ನನ್ನ ಹೆಸರು ಸೀತಾ ಎಸ್. ಪ್ರಸಾದ್, ಹಾಸನ. ಪುರಂದರದಾಸರ ಹಾಡನ್ನು ಹೇಳುತ್ತಿದ್ದೇನೆ. ತೋಳು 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 ರಂಗ ತೋಳನ್ನಾಡೈ ಸ್ವಾಮಿ, ನೀಲವರ್ಣದ ಬಾಲಕೃಷ್ಣನೇ ತೋಳನ್ನಾಡೈ. ತೋಳು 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 ರಂಗ ತೋಳನ್ನಾಡೈ ಸ್ವಾಮಿ, ನೀಲವರ್ಣದ ಬಾಲಕೃಷ್ಣನೇ ತೋಳನ್ನಾಡೈ. ಹುಲಿಯು ಗುರರಳಲೆ ಮಂಗಾಯಿಗಳ ನಿಟ ತೋಳನ್ನಾಡೈ ಸ್ವಾಮಿ, ಗಲಿಗಲಿರೆಂದಿಗೆ ಗೆಜ್ಜೆಯ ನಲಿಯುತ ತೋಳನ್ನಾಡೈ. ಹುಲಿಯು ಗುರರಳಲೆ ಮಂಗಾಯಿಗಳ ನಿಟ ತೋಳನ್ನಾಡೈ ಸ್ವಾಮಿ, ಗಲಿಗಲಿಗೆಂದಿಗೆ ಗೆಜ್ಜೆಯ ನಲಿಯುತ ತೋಳನ್ನಾಡೈ. ನಿಲುವಿಗೆ ನಿಲುಕದ ವರಳತ ನಿಟ್ಟ ತೋಳನ್ನಾಡೈ ಸ್ವಾಮಿ, ಚಲುವ ಮಕ್ಕಳ ಮುದ್ದು ಮಣಿಕವೇ ತೋಳನ್ನಾಡೈ. ತೋಳು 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 ರಂಗ ತೋಳನ್ನಾಡೈ ಸ್ವಾಮಿ, ನೀಲವರ್ಣದ ಬಾಲಕೃಷ್ಣನೇ ತೋಳನ್ನಾಡೈ. ಪೂತನಿ ಎಂಬುಳ ಹಸಿವನು ಹೀರಿದ ತೋಳನ್ನಾಡೈ ಸ್ವಾಮಿ, ಮಾತೆಯ ಪಿತನ ಅಣುಗದ ಮಡುಗಿದ ತೋಳನ್ನಾಡೈ. ಪೂತನಿ ಎಂಬುಳ ಹಸಿವನು ಹೀರಿದ ತೋಳನ್ನಾಡೈ ಸ್ವಾಮಿ, ಮಾತೆಯ ಪಿತನ ಅಣುಗದ ಮಡುಗಿದ ತೋಳನ್ನಾಡೈ. ಮಾತಿಗೆ ಶಿಶುಪಾಲನ ಶಿರ ತರಿದ ತೋಳನ್ನಾಡೈ ಸ್ವಾಮಿ, ಶ್ರೀ ತುಳಸಿ ಪ್ರಿಯ ನಿತ್ಯ ವಿನೋದಿನ ತೋಳನ್ನಾಡೈ. ಈ ತೋಳು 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 ರಂಗ ತೋಳನ್ನಾಡೈ ಸ್ವಾಮಿ, ನೀಲವರ್ಣದ ಬಾಲಕೃಷ್ಣನೇ ತೋಳನ್ನಾಡೈ. ಸಜ್ಜನ ಸತ್ಯಕ್ಕೆ ಧರ್ಮವ ನಡೆಸಿದ ತೋಳನ್ನಾಡೈ ಸ್ವಾಮಿ, ಅರ್ಜುನ ರಥಕ್ಕೆ ಸಾರಥ್ಯ ಮಾಡಿದ ತೋಳನ್ನಾಡೈ. ಸಜ್ಜನ ಸತ್ಯಕ್ಕೆ ಧರ್ಮವ ನಡೆಸಿದ ತೋಳನ್ನಾಡೈ ಸ್ವಾಮಿ, ಅರ್ಜುನ ರಥಕ್ಕೆ ಸಾರಥ್ಯ ಮಾಡಿದ ತೋಳನ್ನಾಡೈ. ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ತೋಳನ್ನಾಡೈ ಸ್ವಾಮಿ, ವಜ್ರ ಪಂಜರ ಪಾಂಡವ ಪ್ರಿಯ ತೋಳನ್ನಾಡೈ. ತೋಳು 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 ರಂಗ ತೋಳನ್ನಾಡೈ ಸ್ವಾಮಿ, ನೀಲವರ್ಣದ ಬಾಲಕೃಷ್ಣನೇ ತೋಳನ್ನಾಡೈ. ನಖದಿಂದ ಹಿರಣ್ಯ ಕನುದುರ ಬಗೆದ ತೋಳನ್ನಾಡೈ ಸ್ವಾಮಿ, ಸುಖದಿಂದಲೇ ಪ್ರಹ್ಲಾದನ ಕಾಯ್ದ ತೋಳನ್ನಾಡೈ. ನಖದಿಂದ ಹಿರಣ್ಯ ಕನುದುರ ಬಗೆದ ತೋಳನ್ನಾಡೈ ಸ್ವಾಮಿ, ಸುಖದಿಂದಲಿ ಪ್ರಹ್ಲಾದನ ಕಾಯ್ದ ತೋಳನ್ನಾಡೈ. ವಿಕಳಿತಗಡಿಸಿದ ಗೋಪ ಸ್ತ್ರೀಯರ ತೋಳನ್ನಾಡೈ ಸ್ವಾಮಿ, ಸುಖತೀರ್ಥರ ಪುತಿ ಪುರಂದರ ವಿಠಲನ ತೋಳನ್ನಾಡೈ. ತೋಳು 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 ರಂಗ ತೋಳನ್ನಾಡೈ ಸ್ವಾಮಿ, ನೀಲವರ್ಣದ ಬಾಲಕೃಷ್ಣನ ತೋಳನ್ನಾಡೈ. ನೀಲವರ್ಣದ ಬಾಲಕೃಷ್ಣನ ತೋಳನ್ನಾಡೈ. ತೋಳನ್ನಾಡೈ ಕೃಷ್ಣ ತೋಳನ್ನಾಡೈ ರಂಗ ತೋಳನ್ನಾಡೈ ಸ್ವಾಮಿ ತೋಳನ್ನಾಡೈ.